ನನ್ನ ಹೆಸರು ಆಪ್ತಿ. ನಾನು ಒಂದನೇ ತರಗತಿಯ ವಿದ್ಯಾರ್ಥಿನಿ. ನನ್ನ ಊರು ಬಾಣಾವರ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ನಡೆದು ಬಾ ಮಹಾಲಕ್ಷ್ಮಿ ನಿನಗೆ ನಡೆಮುಡಿಯ ಹಾಸುವೆ. ನಡೆದು ಬಾ ಮಹಾಲಕ್ಷ್ಮಿ ನಿನಗೆ ನಡೆಮುಡಿಯ ಹಾಸುವೆ. ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲಕ್ಕೆರಗುವೆ. ನಡೆದು ಬಾ ಮಹಾಲಕ್ಷ್ಮಿ ನಿನಗೆ ನಡೆಮುಡಿಯ ಹಾಸುವೆ. ಮರುಗ ಮಲ್ಲಿಗೆ ದವನ ಸಂಪಿಗೆ ಹೂಗಳಿಂದ ಪೂಜಿಸಿ. ಮರುಗ ಮಲ್ಲಿಗೆ ದವನ ಸಂಪಿಗೆ ಹೂಗಳಿಂದ ಪೂಜಿಸಿ. ಹೂಗಳಿಂದ ಪೂಜಿಸಿ ನ ವರಗಳನ್ನೇ ಬೇಡುವೆ. ಹೂಗಳಿಂದ ಪೂಜಿಸಿ ನ ವರಗಳನ್ನೇ ಬೇಡುವೆ. ನಡೆದು ಬಾ ಮಹಾಲಕ್ಷ್ಮಿ ನಿನಗೆ ನಡೆಮುಡಿಯ ಹಾಸುವೆ. ಹೀರೆ ಕುಂಬಳಕಾಯಿ ಪಡವಲ ಶಾಖ ಪಾಕವ ಮಾಡುವೆ. ಹೀರೆ ಕುಂಬಳಕಾಯಿ ಪಡವಲ ಶಾಖ ಪಾಕವ ಮಾಡುವೆ. ಸಣ್ಣ ಶಾವಿಗೆ ಭಕ್ಷ್ಯವು ನೈವೇದ್ಯ ಪರಮಾನವು. ಸಣ್ಣ ಶಾವಿಗೆ ಭಕ್ಷ್ಯವು ನೈವೇದ್ಯ ಪರಮಾನವು. ನಡೆದು ಬಾ ಮಹಾಲಕ್ಷ್ಮಿ ನಿನಗೆ ನಡೆಮುಡಿಯ ಹಾಸುವೆ. ಎಷ್ಟು ಬೇಡಿದರೂ ದಾಯೆ ಯಾಕೆ ಬರಲಿಲ್ಲ ಲಕ್ಷ್ಮಿ ನಿನಗೆ. ಎಷ್ಟು ಬೇಡಿದರೂ ದಾಯೆ ಯಾಕೆ ಬರಲಿಲ್ಲ ಲಕ್ಷ್ಮಿ ನಿನಗೆ. ಇಷ್ಟ ಪ್ರಸನ್ನ ವೆಂಕಟ ವಿಠಲನ್ನ ರಾಣಿಗೆ. ಇಷ್ಟ ಪ್ರಸನ್ನ ವೆಂಕಟ ವಿಠಲನ್ನ ರಾಣಿಗೆ. ನಡೆದು ಬಾ ಲಕ್ಷ್ಮಿ ನಿನಗೆ ನಡೆಮುಡಿಯ ಹಾಸುವೆ. ನಡೆದು ಬಾ ಮಹಾಲಕ್ಷ್ಮಿ ನಿನಗೆ ನಡೆಮುಡಿಯ ಹಾಸುವೆ. ನಡೆಮುಡಿಯ ಹಾಸಿ ನಿನ್ನ ಚರಣ ಕಮಲ ಎರಗುವೆ. ನಡೆದು ಬಾ ಮಹಾಲಕ್ಷ್ಮಿ ನಿನಗೆ ನಡೆಮುಡಿಯ ಹಾಸುವೆ. ನಡೆಮುಡಿಯ ಹಾಸುವೆ. ನಡೆಮುಡಿಯ ಹಾಸುವೆ.